ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜನಾ. ನೀವು ನೋಡುತ್ತಿದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಅಪ್ಪಟ ಗ್ರಾಮೀಣ ಸೊಗಡಿನ ತಿಥಿ ಸಿನಿಮಾ ಗೊತ್ತಿಲ್ಲ ಅನ್ನುವ ಮಂದಿಯೇ ಇಲ್ಲ. ತನ್ನ ಇಳಿ ವಯಸ್ಸಿನಲ್ಲಿ ಅದ್ಭುತವಾದ ಸಹಜ ನಟನೆಯ ಮೂಲಕ ರಾಷ್ಟ್ರ ಅಂತಾರಾಷ್ಟ್ರದ ಖ್ಯಾತಿಗೆ ಭಾಜನರಾದ ಗಡ್ಡಪ್ಪ ಇನ್ನು ನೆನಪು ಮಾತ್ರ. ಗಡ್ಡಪ್ಪ ಸಾಯುವ ಒಂದು ವಾರ ಅಂತ ಸಂಪಾದಕರಾದ ಗೋರಾ ಶ್ರೀನಿವಾಸ್ ರವರು ಸಂದರ್ಶನ ಮಾಡಿದ್ದರು. ಸಂಪಾದಕರ ಅನಾರೋಗ್ಯದ ನಿಮಿತ್ತ ಈ ಸುದ್ದಿಯನ್ನು ಮಾಡಲಾಗಿರಲಿಲ್ಲ. ಅದ್ಭುತ ಕಲಾವಿದ ಗಡ್ಡಪ್ಪರವರ ಸ್ಮರಣಾರ್ಥಕವಾಗಿ ಈ ಸುದ್ದಿ ನಿಮ್ಮ ಮುಂದೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡಿದ್ರೆ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಗಡ್ಡಪ್ಪ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಸುಮ್ಮನೆ ಈ ಕಡೆ ಬಂದಂಥ ಸಂದರ್ಭದಲ್ಲಿ ಒಂದ್ಸರಿ ಮಾತಾಡ್ಸೋಣ ಅನ್ನಿಸ್ತು, ಮಾತಾಡಿಸ್ತಾ ಇದ್ದೀನಿ. ಒಟ್ಟು 12 ಚಿತ್ರಗಳನ್ನು ಗಡ್ಡಪ್ಪವ್ರು ಮಾಡಿದ್ದಾರೆ. 12 ಚಿತ್ರನೂ ರಿಲೀಸ್ ಆಗಿದೆ. ಬಟ್ ಅವ್ರಿಗೆಲ್ಲೋ ಒಂದು ಕಡೆ ನೋವಿದೆ, ಏನೋ ಒಂದಷ್ಟು ಕೊಟ್ಟಷ್ಟು ಕೊಡ್ತಾರೆ. ಹಾಗಾಗಿ ನಾನು ಒಂದು ಕಡೆ ಹೆಸರಾಗುತ್ತೆ ಒಂದು ಖುಷಿ ನನಗಿದೆ. ಹಂಗಾಗಿ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಕರೆದ ಪಿಕ್ಚರಲ್ಲೆಲ್ಲ ಆ್ಯಕ್ಟ್ ಮಾಡ್ತೀನಿ. ನನ್ನ ಹೆಸರಲ್ಲೇ ಒಂದಷ್ಟು ಪಿಕ್ಚರ್ಗಳಾಗಿದೆ ಅಂತೇಳಿ ಅವರ ಸಂತಸವನ್ನು ಮತ್ತು ಹಣದ ವಿಚಾರದ ನೋವನ್ನು ತೋಡ್ಕೊಂಡಿದ್ದಾರೆ. ನಾವು ಕುಟುಂಬ ಸಮೇತ ಬಂದಂಥ ಸಂದರ್ಭದಲ್ಲಿ ಅವರು ನಾನು ತುಂಬ ಆತ್ಮೀಯವಾಗಿ ಮಾತಾಡಿಸ್ಬೇಕು ಅನ್ನಿಸ್ತು, ಹಾಗಾಗಿ ಮಾತಾಡ್ತಾ ಇದ್ದೀನಿ. ಈ ಊರ ಹೆಸರು ನಮ್ಮದು?
ನೊಂದೇ
ನೊದೆಕೊಪ್ಪಲು. ನೊದೆಕೊಪ್ಪಲು. ಏ ಮೊದಲು ನಾಟಕ ಗಿಟ್ಕ ಆಡ್ತಿದ್ರಾ? ಮೊದಲೆಲ್ಲ ನಾಟಕ ಗಿಟ್ಕ ಆಡ್ತಿದ್ರಾ?
ಆಯಿತು.
ನಾಟಕ ಹಾಂ. ಮೊದಲಿಗೆ ಇವರು ತಿಥಿ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿಕೊಟ್ರು. ಹೆಂಗನ್ನಿಸ್ತು, ಏನು ಅನ್ನಿಸ್ತು ನಿಮಗೆ ಪಿಕ್ಚರ್ ಮಾಡಿದಾಗ?
ಹಾಂ, ಏನು ಏನು ಅನ್ನೋದಿಲ್ಲ.
ಪಿಕ್ಚರ್ ಮಾಡಿದಾಗ ಏನು ಅನ್ನಿಸ್ತು? ಹ್ಞೂ,
ದೇವ್ರು ಬರ್ತಾರೆ, ಹೋಗ್ತಾರೆ.
ಅದು ಮಾಡ್ತೀರಿ. ಖುಷಿ ಆಯ್ತಾ ನಿಮಗೆ?
ಹಾಂ, ಹಾಂ, ಆಯ್ತು ಆಯ್ತು ಆಯಿತು.
ಎಲ್ಲ ಬರೋರು ಹೋಗೋರೆಲ್ಲ ಮಾತಾಡಿಸ್ತಾರೆ, ನೋಡ್ತಾರೆ, ಫೋಟೋ ತಗೋತಾರೆಲ್ಲ, ಖುಷಿ ಆಯಿತು. ಹ್ಞೂ ಹ್ಞೂ. ಈ ಒಟ್ಟು 10 ಪಿಕ್ಚರ್ ಮಾಡಿದ್ದೀರಿ ನೀವು? ಹ್ಞೂ ಹ್ಞೂ.
12 ಮಾಡಿದ್ದೀನಿ.
12
ಏನಂದರೆ ಕಮ್ಮಿ.
ಕಮ್ಮಿ. ಎಷ್ಟು ಕೊಡ್ತಾರೆ ಕಮ್ಮಿ ಅಂದರೆ?
5,000, 2,000.
ಅಷ್ಟೇ ಕೊಡೋದಾ? ಹ್ಞೂ ಹ್ಞೂ
ಕೊಟ್ಟಷ್ಟೇ ಕೊಳ್ಳಿ.
ಹ್ಞೂ. ಏನೋ ಪಬ್ಲಿಕ್ ಆಯ್ತು, ಹಾಂ, ಹೆಸ್ರಾಯ್ತು.
ಹೆಸ್ರಾಯ್ತಲ್ಲ.
ಗಡ್ಡಪ್ಪ ಅಂದ್ರೆ ಹೆಸ್ರಾಯ್ತು ಅಂತ. ಹಾಂ ಹಾಂ ಹಾಂ. ಚೆನ್ನಾಗಿದ್ದೀರಿ ಹಂಗಾರೆ? ಏನೋ ನಡೀತಾ ಇದೆ. ಹಾಂ, ಯಾರು ಇದ್ದೀರಿ ಮನೇಲಿ?
ಮಗಳು.
ಮಗಳು ಮನೆಯಾ ಇದು? ಗಂಡು ಮಕ್ಕಳು ಇಲ್ಲ, ಒಬ್ಳೆ ಮಗಳಾ?
ಇಲ್ಲ. ಹಾಂ, 4 ಜನ.
ಹಾಂ, 4 ಜನ. ನಿಮ್ಮ ಸ್ವಂತ ಊರೇ ಇದಾ?
ಹಾಂ ಹಾಂ.
ನಿಮ್ಮ ಸ್ವಂತ ಊರೇ ಇದಾ? ಮಗಳು ಅಳಿಯ ಏನು ಮಾಡ್ತಾರೆ?
ಯಾರು?
ಮಗಳು ಅಳಿಯ
ಬೆಂಗಳೂರವ್ರೆ.
ಬೆಂಗಳೂರಲ್ಲಿ ಅವ್ರೆ. ಈಗ ಇನ್ನೆಷ್ಟು ಪಿಕ್ಚರ್ ರಿಲೀಸ್ ಆಗಬೇಕು?
ಹಾಂ,
ಇನ್ನೆಷ್ಟು ರಿಲೀಸ್ ಆಗಬೇಕು ಪಿಕ್ಚರು?
ಇನ್ನು ಯಾವಿಲ್ಲ, ಆಗುದಿಲ್ಲ.
ಹಾಂ,
12 ಆಗವೆ.
12 ಆಗೋಗವೆ. ಹೊಸ್ದಾಗಿ ಯಾವುದೂ ಇಲ್ಲ.
ಹಾಂ, ಹೊಸ್ದಾಗಿ ಕೆಂಪ ಇದು ಬೆಂಗಳೂರವರು ಹೇಳವ್ರೆ.
ಹ್ಞೂ ಹ್ಞೂ ನಿಮಗೆ ಮಿಷಿನ್ ಹಾಕೊಟ್ಬಿಟ್ಟು ಹೇಳ್ತಾ ಇದ್ರೆ ಡೈರೆಕ್ಟು ಚೆನ್ನಾಗಿ ಕೇಳಿಸುತ್ತೆ ನಿಮಗೆ.
ಹಾಂ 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 ಆಯಿತು ಆಯಿತು.
ಅವ್ರು ಹೆಂಗೆ ಹೇಳ್ಕೊಡ್ತಾರೆ ಹಂಗೆ ಮಾಡ್ತೀರಿ.
ಹಾಂ ಆಯ್ತಾ.
ಒಟ್ಟೆ ಖುಷಿಯಾಗಿದೆ ನಿಮಗೆ, ಪಿಕ್ಚರಲ್ಲಿ ಮಾಡಿದ್ದು ಹೆಸರಾಯ್ತು ಅಂತ ಖುಷಿಯಾಗಿದೆ.
ಕ್ಷೇತ್ರ
ದುಡ್ಡು ಬರ್ತದೋ ಬಿಡ್ತದೋ ಹೆಸರು.
ಏ ದೊಡ್ಡ ಓಡಿದ್ರು ಬರೋದಿಲ್ಲ, ಆದರೆ ಎಷ್ಟಾಯಿತು.
ಹಾಂ, ಹೆಸರಾಯ್ತು. ಈ ಇದು ತಿಥಿ ಆದ್ಮೇಲೆ ಮತ್ತೆ ಯಾವುದು ಪಿಕ್ಚರ್ಗೆ ಮಾಡ್ಲಿಲ್ವಾ? ತಿಥಿ ಪಿಕ್ಚರ್ ಆದ್ಮೇಲೆ ಮತ್ತೆ ಯಾವ್ದೋ ಪಿಕ್ಚರ್ಗೆ ಯಾರು ಕರೀಲಿಲ್ವಾ?
ಇಲ್ಲ ಕರೆದವರು
ಯಾವುದಕ್ಕೆ?
ಮೊಗಮೊಬ್ಬನ ಕೊಷ್ಟ ಹಾಲು ತುಪ್ಪ ಅಲ್ಲಿಂದ ಗಡ್ಡಪ್ಪ ತರ್ಕೊಂಡು ಗಡ್ಡಪ್ಪನಲ್ಲಿ 10 ಮಾಡಿದ್ದಾರೆ.
ಹಾಂ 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 10 ಪಿಕ್ಚರ್ ಮಾಡಿದ್ದೀರಿ. ಏನು ಪರವಾಗಿಲ್ವಾ? ಯಾಕೆ ಏನು ಕೊಡಲ್ವಾ? ಕಾಸು ಏನು ಕೊಡಲ್ವಾ ಅವರು?
ಕೊಡ್ತಾರೆ, 6 ಕಾಸ 3 ಕಾಸ ಮಾಡ್ತಾರೆ.
ಹಾಂ, 6 ಕಾಸು. ಹ್ಞೂ
ಮನೆ ಕಟ್ ಮಾಡ್ತಾರೆ.
ಹ್ಞೂ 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 ಮನೆ ಯಾರು ಕಟ್ಕೊಟ್ಟಿದ್ದು? ಯಾವುದು? ತಿಥಿ.
ತಿಥಿ ಆದ್ಮೇಕೆ ಸನೇಬೇಕು, ಆದ್ಮೇಕೆ
ಅದಾದ್ಮೇಲೆ? ಹಾಂ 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 ಹಾಂ
ಯಾವುದೇ ಕಷ್ಟ ಗಡ್ಡಪ್ಪನ ಸರ್ಕಲ್ಲು ಗಡ್ಡಪ್ಪನ ಹಾಲು ತುಪ್ಪ ಎಲ್ಲ
ಈ ಡೈರೆಕ್ಟ್ರು ಪ್ರೊಡ್ಯೂಸರ್ಗಳೆಲ್ಲ ದುಡ್ಡು ಚೆನ್ನಾಗಿ ಕೊಟ್ರಾ?
ಇರುತ್ತದೆ.
ಎಷ್ಟು ಕೊಟ್ಟವ್ರೆ?
ಕೊಟ್ಟೆ
ಕೊಟ್ಟಷ್ಟು. ಏನ್ ಕೊಟ್ಟಷ್ಟು ಹೋದ್ರೆ 1 ಲಕ್ಷ ರೂಪಾಯಿ ಕೊಟ್ಟವ್ರ?
ಲಕ್ಷವ
ಹಾ, ಹಿಂದೆ ಎಷ್ಟು ಕೊಟ್ಟವ್ರೆ? ನಿಮ್ಮ ಹೆಸರೆಲ್ಲ ಪಿಕ್ಚರ್ಗಳೆಲ್ಲ ತೆಗ್ದವ್ರೆ, ನಿಮ್ನೇ ಮೇನ್ ಪಾತ್ರವಾಗಿ ಇಟ್ಕೊಂಡು ಕೊಟ್ಟಿಲ್ವಾ?
ಒಡೆದು ಆಲೇ ಕೊಟ್ಟಷ್ಟೇ ಕೊಳ್ಳಿ, ಅವನು ಹುಟ್ಟಿ
ಹಾ, ಕೊಟ್ಟಷ್ಟೇ ಕೊಡ್ಲಿ, ಕರೆದ್ರೆ ಆಕ್ಟ್ ಮಾಡ್ತೀನಿ ಅಂತೀರಿ.
ಆಯ್ತು.
ಅಂದ್ರೆ ಒಳ್ಳೆ ಮನ್ಸಿದೆ ನಿಮ್ಗೆ ಕಲಾವಿದನಾಗಿ. ಈಗಲೂ ಖುಷಿ ಇದೆ ಪಿಕ್ಚರ್ ಆಕ್ಟ್ ಮಾಡಕ್ಕೆ.
ಚೆಲುವದ
ಹಾ, ಚಲವಾಗದೆ. ಈಗ ಎಷ್ಟು ವರ್ಷ ನಿಮ್ಗೆ?
85.
85 ವರ್ಷ. ಇದೇ ಅದೇ ಕೊಪ್ಪಳ ಸ್ವಂತ ಊರ ನಿಮ್ದು?
ಹಾಂ ಹೌದು
ಇದೇ ಊರ ನಿಮ್ದು ಸ್ವಂತ? ಇದೇ ಊರು. ಹ್ಮ್. ಮೊದ್ಲೇ ನಾಟಕ ಗಿಟಕ ಆಡ್ತಿದ್ರ ಇಲ್ಲಿ?
ಹೌದು.
ನಾಟಕ ಮಾಡ್ತಿದ್ರಿ.
ಹರಿಶ್ಚಂದ್ರ
ಹರಿಶ್ಚಂದ್ರ ನಾಟಕನ ಏನ್ ಪಾತ್ರ ಮಾಡಿದ್ರೆ ಹರಿಶ್ಚಂದ್ರ ನಾಟಕದಲ್ಲಿ?
ನರಸಿಂಹ
ನಕ್ಷತ್ರಿಕ. ಪಿಕ್ಚರ್ ಅಲ್ಲಿ ನರಸಿಂಹರಾಜು ಮಾಡಿದಂತ ಪಾತ್ರ ರಾಜ್ಕುಮಾರ್ ಅವ್ರ ಜೊತೆ. ಜೀವನ ಖುಷಿಯಾಗಿದೆಯಾ? ಖುಷಿಯಾಗಿದೆ. ಇನ್ ಯಾವ್ದು ನೆಕ್ಸ್ಟ್ ಯಾವ್ದು ಪಿಕ್ಚರ್ ಮಾಡ್ತೀರಿ? ಯಾವ್ದಾರು ಕರೆದಿದಾರಾ?
ಹೇಳವ್ರೆ, ಇನ್ನು ಅಲ್ಗೋದ್ನ ಕೇಳ್ತಾರೆ.
ಹಾ, ಬೆಂಗಳೂರಿಗೆ ಹೋದ್ಮೇಲೆ ಯಾವ್ದು ಬರಕ್ ಹೇಳವ್ರೆ?
ಹಾಂ, ಯಾವ ಅನ್ನೋದು ಗೊತ್ತಿಲ್ಲ.
ಹಾ, ಹೇಳ್ಬಿಟ್ಟಾರವ್ರೆ.
ಹೇಳ್ಬಿಟ್ಟು ಹೋಗೋರು
ಯಾರು?
ಡೈರೆಕ್ಟು.
ಏನ್ ಹೆಸರು?
ಈ ಡೈರೆಕ್ಟು ಹೇಳ್ತಾರೆ.
ಹಾ, ಅವ್ರು ಹೇಳಿದಾಗ ಅವರೇ ಬಂದು ಕರ್ಕೊಂಡು ಹೋಗ್ತಾರ, ನೀವೇ ಬಸ್ಗೆ ಹೋಗ್ತೀರಾ?
ಹಾಂ, ಕರ್ಕೊಳ್ತಾರೆ.
ಕರ್ಕೊ ಹೋಗ್ತಾರೆ. ಯಾರು ನಿಮ್ ಜೊತೆ ಯಾರು ಬರ್ತಾರೆ?
ಕಾರು
ನಿಮ್ ಜೊತೆ ಯಾರು ಬರ್ತಾರೆ?
ಯಾರು ಯಾರು
ನೀವು ಒಬ್ಬರೇ ಒಳ್ಳೆ ಜೀವನದಲ್ಲಿ ಖುಷಿಯಾಗಿದ್ದೀರಿ. ಜನ ಗುರ್ತಿಸ್ತಾರೆ, ಇಲ್ಲಿ ಬಂದವರು ಹೋದವರೆಲ್ಲ ಗುರ್ತಿಸ್ತಾರೆ, ಮಾತಾಡಿಸ್ತಾರೆ. ಹಾ, ಆಯ್ತು ಗಿಡ್ಡಪ್ಪರೇ, ಒಳ್ಳೇದಾಗಿ. ಮತ್ತೊಮ್ಮೆ ಇನ್ನಿತರ ಈ ದೊಡ್ಡ ದೊಡ್ಡ ವ್ಯಕ್ತಿತ್ವ ಉಳ್ಳಂಥವ್ರನ್ನ ಖಂಡಿತವಾಗ್ಲೂ ನಿಮ್ಮ ಮುಂದೆ ತೋರಿಸ್ತೀವಿ, ಅವ್ರ ವಿಚಾರವನ್ನು ಮಂಡನೆ ಮಾಡ್ತೀವಿ ಅಂತ ಹೇಳ್ತಾ ನಮಸ್ಕಾರ.